ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಬಿಜೆಪಿ ಪಕ್ಷದ ನೂತನವಾಗಿ ಮಂಡಲದ ಅಧ್ಯಕ್ಷರಾಗಿ ಎ ಎಂ ಮರಳ ಆರಾಧ್ಯರವರ ಆಯ್ಕೆಯಾದ ಹಿನ್ನೆಲೆಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷರು, ಬಿಜೆಪಿ ಪಕ್ಷದ ಯುವ ಮುಖಂಡರಾದ ತುಪ್ಪದಹಳ್ಳಿ ಪೂಜಾ ಸಿದ್ದಪ್ಪರವರು ಜಗಳೂರು ತಾಲೂಕಿನ ಬಿಜೆಪಿ ಪಕ್ಷದ ಮಂಡಲದ ಅಧ್ಯಕ್ಷರಾದ ಎ ಎಂ ಮರುಳ ಆರಾಧ್ಯರವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಕೊರಟಕೆರೆ ನಾಗರಾಜ್, ಮೆದ್ದಿಕೆರೆ ಹನುಮಂತಪ್ಪ, ಕರಿಬಸಪ್ಪ, ನಿಬ್ಗೂರ್ ಮನ್ನಿಸ್ವಾಮಿ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿ ಸಮಿತಿಯ ಅಧ್ಯಕ್ಷರು, ಬಿಜೆಪಿ ಪಕ್ಷದ ಯುವ ಮುಖಂಡರಾದ ತುಪ್ಪದಹಳ್ಳಿ ಪೂಜಾ ಸಿದ್ದಪ್ಪರವರು ಸನ್ಮಾನಿಸಿ ನಂತರ ಮಾತನಾಡಿದರು.
ಈ ದಿನ ನಮ್ಮ ಜಗಳೂರು ವಿಧಾನಸಭಾ ಕ್ಷೇತ್ರದ ನೂತನ ಮಂಡಲ ಅಧ್ಯಕ್ಷರಾಗಿ ನಮ್ಮ ಸಹೋದರರಾದ ಆರಾಧ್ಯಣ್ಣವರು ಆಯ್ಕೆಯಾಗಿದ್ದು, ಈ ನಮ್ಮ ಸಮಾಜದ ಪರವಾಗಿ ಶ್ರೀಯುತರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ, ಇದು ಬಹಳ ದಿನದ ಕನಸು ನಮ್ಮದು. ಆರಾಧ್ಯಣ್ಣವರು ಕೂಡ ಬಿಜೆಪಿ ಪಕ್ಷದಲ್ಲಿ ಸಕ್ರಿಯ ಕಾರ್ಯಕರ್ತರಾಗಿ ಜನ ಒಗ್ಗೂಡಿಸೋದ್ರ ಮುಖಾಂತರ ಎಲ್ಲ ಕಾರ್ಯ ಕಾರ್ಯಕ್ರಮದಲ್ಲಿ ಮುಂಚೂಣಿ ನಾಯಕರಾಗಿ ಅವರು ಪಕ್ಷ ಮುನ್ನಡೆಸ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ. ಅದನ್ನು ಗಮನಿಸಿ ಜಿಲ್ಲಾ ವರಿಷ್ಠರು ಕೂಡ ಇವರನ್ನು ಆಯ್ಕೆ ಮಾಡಿದ್ದಾರೆ. ಜಿಲ್ಲಾ ವರಿಷ್ಠರಿಗೆ ನಾವು ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತಾ, ಇವರ ಆಡಳಿತ ಅವಧಿಯಲ್ಲಿ, ಆರಾಧ್ಯಣ್ಣವರ ಆಡಳಿತ ಆಡಳಿತ ಅವಧಿಯಲ್ಲಿ ದೀನ ದಲಿತರ ಪರ ನ್ಯಾಯ ದೊರಕಿಸ್ಕೊಡಂಥ ಕನಸು ನಾವು ಕಂಡಿದ್ದೀವಿ. ಅದನ್ನು ಶ್ರೀಯುತರು ಅದನ್ನು ನಿರ್ವಹಿಸಿ ನೊಂದರ ಪರ, ದೀನ ದಲಿತರ ಪರ ಇದು ಮಾಡಿ ಪಕ್ಷ ಸಂಘಟನೆ ಮಾಡೋದ್ರ ಮುಖಾಂತರ ಮತ್ತೊಮ್ಮೆ ನಾವು ಅಧಿಕಾರ ಥರ ಪಣ ನಾವು ತೊಡ್ತಾ ಇದ್ದೀವಿ. ಇದಕ್ಕೆಲ್ಲ ಸ್ಫೂರ್ತಿಯಾಗಿ ನಮ್ಮ ಆರಾಧ್ಯಣ್ಣರ ಆರಾಧ್ಯಣ್ಣರಿಗೆ ಸಲ್ಲುತ್ತೆ. ಇದಕ್ಕೆಲ್ಲ ಸ್ಫೂರ್ತಿಯಾಗಿ ನಮ್ಮ ಮಾಜಿ ಶಾಸಕರುಗಳಾದ ಎಸ್ ವಿ ರಾಮಚಂದ್ರಣ್ಣ, ನಾವೆಲ್ಲ ಕೂಡ ಸಕ್ರಿಯ ಕಾರ್ಯಕರ್ತರಾಗಿ ನಾವು ಆರಾಧ್ಯಣ್ಣನ ಜೊತೆಗೆ ನಾವು ದುಡಿತೀವಿ ಅಂತಕ್ಕಂಥ ಭರವಸೆ ಕೊಡ್ತಾ, ಆರಾಧ್ಯಣ್ಣರು ಈಗ ಏನೋ ಒಂದು ಅಧಿಕಾರ ಸಿಕ್ಕಿದೆ ಮಂಡಳ ಅಧ್ಯಕ್ಷರಾಗಿ, ಆ ಅವಧಿಯಲ್ಲಿ ಪಕ್ಷ ಸಂಘಟನೆ ಮಾಡೋದ್ರ ಮುಖಾಂತರ ಮತ್ತು ನಾವು ಅಧಿಕಾರಕ್ಕೆ ಬರ್ತೀವಂತ ವಿಶ್ವಾಸ ನಾವು ಹೊಂದಿರ್ತೀವಿ ಸರ್.